ಸ್ನೇಹಿತರೆ, ಅಮೃತಧಾರೆ ಟಿಆರ್‌ಪಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಹೀಗಿರುವಾಗ ಈ ಸೀರಿಯಲ್ ಶೀಘ್ರದಲ್ಲೇ ಅಂತ್ಯ ಕಾಣಲಿದೆ ಎಂಬ ಮಾತುಗಳು ಕೇಳಿಬರುತ್ತಿದೆ. ಅಮೃತ ಧಾರಾವಾಹಿ ಮುಕ್ತಾಯವಾಗತ್ತಾ ಅನ್ನೋ ಒಂದು ಎಲ್ಲ ಕಡೆ ಪ್ರಚಾರವಾಗುತ್ತಿದೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಕಾಣುತ್ತಿರುವ ಅಮೃತಧಾರೆ ಧಾರಾವಾಹಿ ಸಖತ್ತಾಗಿ ಟ್ವಿಸ್ಟ್ ಪಡೆದು ಸಾಗುತ್ತಿದೆ. ಸದ್ಯ ಗೌತಮ್ಗೆ ಅಮ್ಮ ಹಾಗೂ ತಂಗಿ ಸಿಕ್ಕಿದ್ದಾರೆ. ಅಮ್ಮನ ಮಡಿಲಿನಲ್ಲಿ ಮಗುವಾಗಿದ್ದಾನೆ ಗೌತಮ್. ಇದನ್ನು ಕಂಡು ಶಕುಂತಲಾಗೆ ಶಾಕ್ ಆಗಿದ್ದಾರೆ. ಮಾತ್ರವಲ್ಲ, ಧಾರಾವಾಹಿ ಟಿಆರ್‌ಪಿಯಲ್ಲೂ ಎರಡನೇ ಸ್ಥಾನದಲ್ಲಿದೆ. ಹೀಗಿರುವಾಗ ಈ ಸೀರಿಯಲ್ ಶೀಘ್ರದಲ್ಲಿ ಅಂತ್ಯ ಕಾಣಲಿದೆ ಎಂಬ ಮಾತುಗಳು ಕೇಳಿಬರುತ್ತಿದೆ. ಏನಿದು ಕಾರಣ ಎಂದು ನಾವು ಕಂಡುಹಿಡಬೇಕಾಗಿದೆ. ಏಕೆಂದರೆ ಅಮೃತಧಾರೆ ಸೀರಿಯಲ್ನಲ್ಲಿ ಗೌತಮ್ ತಾಯಿ ಮತ್ತು ತಂಗಿ ಮೂರು ಜನ ಒಂದಾಗಿದ್ದಾರೆ. ಗೌತಮ್ಗೆ ತಾಯಿ ಮತ್ತು ತಂಗಿ ಇಬ್ಬರು ಸಿಗೋದಿಲ್ಲವೇ ಅಂದುಕೊಂಡಿದ್ದರು ಎಲ್ಲರೂ. ಆದರೆ ದೇವರ ದಯದಿಂದ ಗೌತಮ್ಗೆ ತಾಯಿನೂ ಸಿಕ್ಕಳು, ತಂಗಿನೂ ಸಿಕ್ಕಳು. ಈಗ ಒಂದೇ ಮನೆಯಲ್ಲಿ ಎಲ್ಲರೂ ಖುಷಿಯಾಗಿದ್ದಾರೆ. ಆದರೆ ಶಕುಂತಲಾಗೆ ಮತ್ತು ಜಯದೇವಿಗೆ ಇದನ್ನು ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಈಗ ಶಕುಂತಲಾ ಮತ್ತು ಜಯದೇವ್ ಏನು ಮಾಡ್ತಾರೆ ಅನ್ನೋದು ಒಂದು ಕಡೆ ಆದರೆ, ಈ ಧಾರಾವಾಹಿ ಈಗ ಮುಕ್ತಾಯವಾಗುತ್ತಿದೆ, ಈ ಧಾರಾವಾಹಿ ಮುಗಿಯೋದಕ್ಕೆ ಬಂದಿದೆ ಅಂತ ಹೇಳಲು ಪ್ರಾರಂಭವಾಗಿದೆ. ಅಷ್ಟೇ ಅಲ್ಲದೆ ಈ ಧಾರಾವಾಹಿ ಟಿಆರ್‌ಪಿಯಲ್ಲಿ ಎರಡನೇ ಸ್ಥಾನ ಗಳಿಸಿದೆ. ಅನೇಕ ಟ್ವಿಸ್ಟ್ಗಳ ಮೂಲಕ ಈ ಧಾರಾವಾಹಿ ತುಂಬ ಸಖತ್ತಾಗಿ ಹೋಗ್ತಾ ಇದೆ. ಶಕುಂತಲಾ ಜಯದೇವ್ ಏನೇ ಪ್ಲ್ಯಾನ್ ಮಾಡಿದರೂ ಅವ್ರಿಗೆ ಸಕ್ಸಸ್ ಆಗ್ತಾ ಇಲ್ಲ. ಗೌತಮ್ ಮಾತ್ರ ಸಂತೋಷದಿಂದ ಖುಷಿಯಾಗಿ ಅಮ್ಮ, ತಂಗಿ, ತಂಗಿ ಮಗಳು ಅಂತ ಹ್ಯಾಪಿಯಾಗಿದ್ದಾನೆ. ಭೂಮಿಕಾ ಇದು ನೋಡಿ ಗೌತಮ್ ಇಷ್ಟೊಂದು ಖುಷಿಯಾಗಿದ್ದಾರಲ್ಲ ಅಂತ ಭೂಮಿಕಾ ಕೂಡ ಖುಷಿಯಾಗಿದ್ದಾಳೆ. ಈಗ ಗೌತಮ್ ಈ ರೀತಿ ಖುಷಿಯಾಗಿರುವ ಸಮಯದಲ್ಲಿ ಮತ್ತೊಂದು ಟ್ವಿಸ್ಟ್ ಕಾದಿದೆ. ಗೌತಮ್ ತಂಗಿಯ ಮನೆ ಗೃಹಪ್ರವೇಶಕ್ಕೆ ಹೋಗಿದ್ದಾನೆ. ಅಲ್ಲಿ ತಂಗಿ ಮತ್ತು ಹಾಗೂ ತಂಗಿ ಗಂಡ ತನ್ನ ಶತ್ರುವಿನ ಜೊತೆನೇ ಸೇರಿಕೊಂಡಿದ್ದಾರೆ ಅನ್ನೋದು ನೋಡಿ ಗೌತಮ್ಗೆ ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಒಂದು ಕಡೆ ಅಮ್ಮ, ತಂಗಿ ಮತ್ತು ತಂಗಿ ಮಗಳು ಸಿಕ್ಕಿದ್ದು ಖುಷಿ ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಈ ರೀತಿ ಎಲ್ಲ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನಡೀತಾ ಇದೆ. ಗೌತಮ್ ಮುಂದೆ ಏನು ಮಾಡ್ತಾನೆ ಅನ್ನೋದು ಕಾದು ನೋಡಬೇಕಾಗಿದೆ. ಅಷ್ಟಲ್ಲದೆ ಭೂಮಿಕಾಗೆ ಒಂದು ಸಂದೇಹ ಕೂಡ ಕಾದಿದೆ. ಏನಂದರೆ, ಅಮ್ಮ ಯಾಕೆ ಶಕುಂತಲಾ ಅಮ್ಮ ನೋಡಿದರೆ ಇಷ್ಟೊಂದು ಹೆದರುತ್ತಿದ್ದಾಳೆ? ಅಮ್ಮಗೂ ಶಕುಂತಲಾಗೂ ಏನಾದರೂ ಪರಿಚಯ ಅಥವಾ ಏನಾದರೂ ಸಮಸ್ಯೆಯಾಗಿದೆಯಾ ಅಂತ ಸಂದೇಹ ಕಾದಿದೆ. ಏಕೆಂದರೆ ಪ್ರತಿ ಸಲನೂ ಅಮ್ಮ ನೋಡಿದ ತಕ್ಷಣ, ಶಕುಂತಲ ನೋಡಿದ ತಕ್ಷಣ ಭಯ ಬಿಡುತ್ತಿದ್ದಾಳೆ, ಕೈ ಮಾಡಿ ತೋರಿಸುತ್ತಿದ್ದಾಳೆ. ಇದನ್ನೆಲ್ಲ ಭೂಮಿಕಾ ಕಂಡುಹಿಡಿತಾಳ. ಇದು ಹಾಗೂ ಗೌತಮ್ ಅಮ್ಮ ಹಾಗೂ ತಂಗಿ ಇವರು ಮನೆ ಬಿಟ್ಟು ಹೋಗೋದಕ್ಕೆ ಕಾರಣ ಶಕುಂತಲಾ ಎಂಬುದು ಗೊತ್ತಾಗತ್ತಾ ಅಂತ ಕಾದು ನೋಡೋಣ. ಅಷ್ಟೇ ಅಲ್ಲದೆ ಭೂಮಿಕಾ ಯಾವುದನ್ನು ಕೂಡ ಸುಮ್ಮನೆ ಬಿಡೋಳಲ್ಲ. ಏನಾದರೂ ಒಂದು ಸಂದೇಹ ಹುಟ್ಟಿದರೆ ಮುಗಿದೋತು, ಅದರ ಬುಡ ಸಮೇತ ಕಂಡುಹಿಡಿಯೋ ತನಕ ಬಿಡೋದಿಲ್ಲ. ಈಗ ಅಮ್ಮನ ಟ್ರೀಟ್ಮೆಂಟ್ಗೆ ಅಂತ ಗೌತಮ್ ಹೊರಗಡೆ ಹೋಗ್ತಿದ್ದಾನೆ. ಅಮ್ಮ ಹುಷಾರಾದರೆ ಎಲ್ಲ ಸತ್ಯ ಕೂಡ ಹೊರಗೆ ಬರುತ್ತೆ. ಇನ್ನು ಮುಂದೆ ಶಕುಂತಲ ಆಟ ಎಷ್ಟು ನಡೆಯುತ್ತೆ, ಜಯದೇವ್ ಆಟ ಎಷ್ಟು ನಡೆಯುತ್ತೆ ಅಂತ ನೋಡೋಣ. ಅಷ್ಟೇ ಅಲ್ಲದೆ ಈ ಸೀರಿಯಲ್ ಸಖತ್ತಾಗಿ ಓಡ್ತಾ ಇದೆ. ಈ ಸೀರಿಯಲ್ ಮುಕ್ತಾಯವಾಗಬಾರ್ದು ಅನ್ನೋದು ಎಲ್ಲ ಅಭಿಮಾನಿಗಳ ಆಸೆಯಾಗಿದೆ. ನಿಮ್ಮ ಆಸೆ ಕೂಡ ಇದು ಮುಕ್ತಾಯವಾಗಬಾರ್ದು ಅನ್ನೋ ಆಸೆ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.